ಎಂ ಪಿಗಳು ಅವ್ರದ್ದು ಅಭಿಪ್ರಾಯ ಪಡೆದು ನಾನು ಅಂತಿಮ ನಿರ್ಣಯ ಮಾಡೋಕೆ ಇವತ್ತು ಬರ ನೀವು ಭರವಸೆ ನೀಡಿದ್ದಾರೆ.
ಯಾವಾಗ ಏನಾದರೂ ಸಭೆ ಕರೀತೀರಿ ಸರ್?
ಸರ್, ಪ್ರತಿ ಬಾರಿ ಕೂಗು ಹೆಚ್ಚಾದಾಗ ಸರ್, ಈ ಜಿಲ್ಲಾ ಹೋರಾಟದ ಕೂಗು ಹೆಚ್ಚಾದಾಗ ಸರ್
ಸರ್, ಯಾವಾಗ ಸಭೆ ಆಗತ್ತೆ?
ಹ್ಞೂ
ಈ ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಅಲ್ಲ, ಸಭೆ ಮಾಡ್ತೈತಿ, ಹಿಂದೆ ಯಾವಾಗ ಹೇಳಿಲ್ಲ. ಫಸ್ಟ್ ಟೈಮ್ ಸಭೆ ಆಗ್ತಾ ಇದೆ. ಶಾಸಕರ ಸಭೆ ಇದು ಫಸ್ಟ್ ಟೈಮ್. ಮನವಿ ಕೊಟ್ಟಿದ್ರು, ಹೋರಾಟ ಪ್ರತಿಭಟನೆ ಆಗ್ತಾ ಇತ್ತು. ಶಾಸಕರ ಸಭೆ ಯಾವಾಗ ಇಲ್ಲ, ಈ ಸಾರಿ ಅಧಿವೇಶನದಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ.
ಸರ್, ನೀವು ಯಾವ್ಯಾವ ಜಿಲ್ಲೆಗಳು ಆಗ್ಬೇಕಂತ ಹೇಳಿ ಮನವಿ ಮಾಡಿ.
ಸರ್ಕಾರ
ಮೂರು ಇದೆ, ಮೂರು ಇದೆ, ಎರಡು ಇದೆ. ಅಂದ್ರೆ ಚಿಕ್ಕೋಡಿ ಮತ್ತು ಗೋಕಾಕ್.
ಒಂದ್ ಕಡೆ ಅಥಣಿ, ಮತ್ತೊಂದ್ ಕಡೆ ಬೈಲಹೊಂಗಲದವರು ನಮ್ಗೆ ಆಗ್ಬೇಕು.
ಇಲ್ಲ ಇಲ್ಲ, ಅದು ಅದು ಯಾವುದು ಆಗಲಿಕ್ಕೆ ಕಷ್ಟದ ಕೆಲಸ. ಯಾಕಂದ್ರೆ ಮುಂಚೆ ಇವೆಲ್ಲ ಶಿಫಾರಸಾಗಿತ್ತು, ಇತ್ತು ಭೌಗೋಳಿಕ ಹಿನ್ನೆಲೆ ಇದೆ, ಆರ್ಥಿಕ ಹಿನ್ನೆಲೆ, ಎಲ್ಲ ಸೌಲಭ್ಯಗಳ ಆಧಾರದ ಮೇಲೆ ಸುಮಾರು ಇಪ್ಪತ್ತು ವರ್ಷಗಳಿಂದ ರೆಕಮೆಂಡ್ ಆಗಿದಂಥ ಇವು ಜಿಲ್ಲೆಗಳು.
sir sir C M Sidda C M Siddaramaiah ಮುಖ್ಯಮಂತ್ರಿ ಇರುವಾಗಲೇ ಈ ಬೇಡಿಕೆ ಈಡೇರುತ್ತಾ ಅಂತ?
sir, ಸರ್ಕಾರ ಇರುವಾಗ ಆಗತ್ತೆ sir.
ನೋಡೋಣ, ಆದಷ್ಟು ಬೇಗ ಇತ್ಯರ್ಥ ಮಾಡಲಿಕ್ಕೆ ಹೇಳಿದ್ದೀವಿ. ಆದರೆ ಒಳ್ಳೇದು, ವಿಭಜನೆ ಆಗೋದು ಒಳ್ಳೇದು. ಓಕೆ,
ಎಲ್ಲ ಮತ್ತೆ ಸಿ ಎಂ ಸಿ ಎಂ ಬದಲ
ಸರ್, ನಾ ನಾಳೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಮಾಡಿ ಮಾಡ್ಲಿಕ್ಕೇನು ಅದೇನೇ ಅವರು ರೈತರ ಪರವಾಗಿ ಮಾಡ್ತಿದ್ದಾರೆ, ಮಾಡಲಿ. ಆದರೆ ಅದ್ರಲ್ಲಿ ರಾಜಕೀಯ ಮಿಕ್ಸ್ ಆಗಬಾರ್ದು. ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಹೋರಾಟ ಮಾಡಲಿ. ನಮಗೆ ಕೇಳೋ ಜೊತೆ ಕೇಂದ್ರದ ಕೂಡ ಅದರಲ್ಲಿ ಪಾತ್ರ ಇದೆ. ಬಿ ಜೆ ಪಿ ನಮ್ಮ ನಟ ತೋರಿಸ್ತಾರೆ ಅವರು, ಅವ್ರ ಸರ್ಕಾರದ ಕೂಡ ಅದರಲ್ಲಿ ಪಾತ್ರ ಭಾಳಷ್ಟು ಇದೆ. ಸೊ ಅವ್ರನ್ನ
ಸುಲ್ತಾನ್ ಜಯಂತಿ ಏನು ಬ್ಯಾನ್ ಆಗಿತ್ತು ಸರ್, ಅದನ್ನ ಆಚರಣೆ ಮಾಡ್ಬೇಕಂತ ಹೇಳಿ ಸರ್ ನಾಳೆ ಒಂದು ಪ್ರಶ್ನೆ ಇದು ಇದೆ ಸರ್.
ಇಲ್ಲ ಇಲ್ಲ ಅದು ಯಾವುದಿಲ್ಲ,
ಕಾಶಪ್ಪನವರವರು ಸರ್ ನಾಳೆ
ಅವ್ರವ್ರು ಮಾಡ್ಲಿಕ್ಕೆ ಸ್ವತಂತ್ರವಾಗಿ ಹಕ್ಕಿದೆ. ಸರ್ಕಾರ ಮಾಡಲಿಕ್ಕೆ ಕೆಲವು ನಿರ್ಬಂಧಗಳನ್ನು ಏರಿ ಈ ರೀತಿಯೇ ಇರಬೇಕಂತ ಆ ರೀತಿಯಲ್ಲಿ ಮಾಡ್ತಾರೆ.
ಸರ್
ಸೊ ಖಾಸಗಿಯಾಗಿ ಮಾಡಿದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ, ಅದು ಅವರವರ ಇಷ್ಟ, ಅದು ಹಕ್ಕು.
ಅಲ್ಲ ಸರ್, ಸರ್ಕಾರದಿಂದಲೇ ಮತ್ತೆ ಆಚರಣೆ ಮಾಡ್ಬೇಕು.
ಸರ್ ಪ್ರತಿ ಸಾರಿ ಸರ್ ಎಂ
ಹೇಳಿ
ಸರ್ ಪ್ರತಿ ಸಾರಿ ಅಧಿವೇಶನ, ಈ ಕನ್ನಡ ರಾಜ್ಯೋತ್ಸವ ನಡೆದಾಗ ಎಂ ಎಸ್ನವರು ಕಿತಾಪತಿ ಮಾಡೋ ಕೆಲಸ ಮುಂದುವರಿತಾ ಇದೆ.
ಮಾಡ್ತಾರೆ. ಅದಕ್ಕೆ ಶಾಶ್ವತವಾಗಿ ನಿರ್ಬಂಧ ಮಾಡುವಂಥ ಪ್ರಯತ್ನ ಆಗ್ಬೇಕು ಅಷ್ಟೇ ಅದು. ಯಾಕಂದ್ರೆ ನೀವು ಹೇಳ್ದಂಗೆ ಪ್ರತಿ ಸಾರಿ ಬಂದೇ ಬರ್ತೈತೆ, ಕೇಸ್ ಹಾಕ್ತೀವಿ ನಾವು, ನ್ಯಾಯಾಲಯಕ್ಕೆ ಹೋಗುತ್ತದೆ. ಅದಕ್ಕೆ ಏನಾರು ಒಂದು ಎಸ್ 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 ಅದೇನೋ ಒಂದು ಆಗ್ಬೇಕಂತ ನಮ್ಮದು ಒಂದು ಆಸೆ ಇದೆ.
ಬರೀ ಎಫ್ I ಆರ್ಗೆ ಸೀಮಿತ ಆಗಿದೆ ಅನ್ನೋದು.
ನೋಡೋಣ,
ಆ ನಿಟ್ಟಿನಲ್ಲಿ ಏನಾದ್ರು ಸಿ ಎಂ ಗಮನಕ್ಕೆ ತಂದು ಏನಾದ್ರು ಚರ್ಚೆ ಅದು
ಬೇಡಿಕೆ ಇದೆ.
ತರೋಣ, ತರುವಂಥ ಪ್ರಯತ್ನ ಮಾಡ್ತೀವಿ.
ಮಾಡ್ತಾರೆ?
ಶಾಶ್ವತವಾಗಿ ಅದು ಎಲ್ಲರ ಸಮಸ್ಯೆ ಆಗುತ್ತೆ, ಸುಮ್ಮನೆ ಗೊಂದಲ ಆಗ್ತೈತೆ ಅದು.
ಹಾ, ಇಲ್ಲೇ ಇದ್ದು ನಾಡದ್ರೋಹಿ ಘೋಷಣೆ ಕೂಗ್ತಾರೆ, ಆದ್ರೂ ಕೂಡ ಏನು ಕ್ರಮ ಆಗ್ತಿಲ್ಲ ಸರ್. ಅವರೇ ಬರ್ತಾರೆ, ಅವರೇ ಇರ್ತಾರೆ.
ಇಲ್ಲ, ಅದ್ರ ಬಗ್ಗೆ ನೀವು ಹೇಳ್ದಂಗೆ ಸರ್ಕಾರದ ಗಮನ ತರುವಂಥ ಪ್ರಯತ್ನ ಮಾಡ್ತೀವಿ ಶಾಶ್ವತವಾಗಿ.
Okay sir.
Thank you sir, thank you.